8 ತಂಡಗಳಲ್ಲಿ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಸಂಸದರು, ಶಾಸಕರಿಗೆ ಇಡಿ ಶಾಕ್ ಕೊಟ್ಟಿದೆ. 21 ಕೋಟಿ ಹಣವನ್ನ ಚುನಾವಣೆಗೆ ಬಳಸಿದ್ರ ಈ ಆರೋಪ ಇರೋದು. ಆ ಹಿನ್ನೆಲೆಯಲ್ಲಿ ಈ ಇಡಿ ಅಧಿಕಾರಿಗಳು ನಡೆಸಿರುವಂತಹ ದಾಳಿ, 21 ಕೋಟಿ ಹಣದ ಮೂಲದ ಬೆನ್ನು ಬಿದ್ದಿದ್ದಾರೆ ಇಡಿ ಅಧಿಕಾರಿಗಳು. ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ ಸೇರಿದಂತೆ ಸಂಡೂರು, ಕಂಪ್ಲಿ, ಕೂಡ್ಲಿಗಿ ಕ್ಷೇತ್ರಗಳಿಗೆ ಹಣವನ್ನ ಹಂಚಿಕೆ ಮಾಡಿರುವಂತಹ ಆರೋಪ ಇದೆ. ಶಾಸಕ ಭರತ್ ರೆಡ್ಡಿ, ಕೂಡ್ಲಿ ಶಾಸಕ ಶ್ರೀನಿವಾಸ್, ಶಾಸಕ ಗಣೇಶ್, ಸಂಸದ ತುಕಾರಾಂಗೆ ಇಡಿ ಅಧಿಕಾರಿಗಳು ಶಾಕ್ ಕೊಟ್ಟಿರೋದು. ಸಂಡೂರಿನ ತುಕಾರಾಂ ಮನೆ ಹಾಗೂ ಕಚೇರಿಯ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. 21 ಕೋಟಿ ಹಣವನ್ನ ಚುನಾವಣೆಗೆ ಬಳಸಿರುವಂತಹ ಆರೋಪ ಕೇಳಿ ಬಂದಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ವಾಲ್ಮೀಕಿ ಹಗರಣದ ಅಕ್ರಮ ಹಣವನ್ನ ಬಳ್ಳಾರಿ ಚುನಾವಣೆಗೆ, ಲೋಕಸಭಾ ಚುನಾವಣೆಗೆ ಬಳಸಿದ್ದಾರೆ ಅಂತ ಒಂದು ಕಡೆ ಪ್ರತಿಪಕ್ಷ ಆರೋಪ ಮಾಡ್ತಾ ಇತ್ತು, ಮತ್ತೊಂದು ಕಡೆ ಇಡಿ ತನಿಖೆಯಲ್ಲೂ ಕೂಡ ಇದು ಬಯಲಾಗಿದ್ದು, ಈಗ ದಾಳಿ ನಡೆಸಿದೆ ಇಡಿ. ಇಡಿಯ ಚಾರ್ಜ್ ಶೀಟ್ನಲ್ಲೂ ಕೂಡ 20 ಕೋಟಿ 19 ಲಕ್ಷ ಹಣ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನೋ ಉಲ್ಲೇಖ ಆಯಿತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ, ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ ಇಂದ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡಿತೀವಿ ನಾವು. ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ಬೇರೆ ಬೇರೆ ಕಡೆ ದಾಳಿ ಆಗಿದೆ. ಶಾಸಕರು, ಸಂಸದರ ಮನೆ ಮತ್ತು ಅವರ ಕಚೇರಿಗಳ ಮೇಲೆ, ಗೃಹ ಕಚೇರಿಯ ಮೇಲೆ ದಾಳಿಯನ್ನ ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಹಲವು ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಕೋಟಿ ಕೋಟಿ ಹಣದ ವ್ಯವಹಾರ ನಡೆದಂತ ಪ್ರಕರಣ ಇದು. ಈ ಪ್ರಕರಣ ಬಹಳ ಗಂಭೀರವಾದ ಸ್ವರೂಪವನ್ನ ಪಡ್ಕೊಂಡಂತಹ ಪ್ರಕರಣ ಇದು. ಇದೇ ಪ್ರಕರಣದಲ್ಲೇ ಆಗ ಸಚಿವರಾಗಿದ್ದ ನಾಗೇಂದ್ರ ತಮ್ಮ ಸಚಿವಗಿರಿಯನ್ನ ಕಳ್ಕೊಂಡ್ರು, ಜೈಲಿಗೆ ಹೋಗಿ ಬಂದಿದ್ದಾರೆ. ಎಸ್ಐಟಿಯಿಂದ ಕ್ಲೀನ್ ಚಿಟ್ ಸಿಕ್ಕಿರಬಹುದು, ಆದ್ರೆ ಈ ಪ್ರಕರಣದಲ್ಲಿ ಸಿಬಿಐ ತನಿಖೆ ನಡೆಸಿತ್ತು, ಇಡಿ ತನಿಖೆ ನಡೆಸ್ತಾ ಇದೆ. ಇದು ಈಗ ಆಗ್ತಾ ಇರುವಂತಹ ಬೆಳವಣಿಗೆ. 8 ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ. ಈಗ 21 ಕೋಟಿ ಹಣದ ಮೂಲ ಬೆನ್ನು ಬಿದ್ದಿದೆ ಇಡಿ ಅಧಿಕಾರಿಗಳು. ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ಸಂಡೂರು ಈ ಎಲ್ಲಾ ಕಡೆ ದಾಳಿಯನ್ನ ನಡೆಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ. ಕಂಪ್ಲಿ ಗಣೇಶ್ ಅವರ ಮನೆ ಇದು. ಅವರ ಮನೆ ಮುಂದೆ ಕಾರ್ ನಿಂತಿದೆ. ಇದೇ ಕಾರ್ನಲ್ಲಿ ಅಧಿಕಾರಿಗಳು ಬಂದು ಇಳಿದಿತ್ತು. ಕಂಪ್ಲಿ ಗಣೇಶ್ ಅವರ ಮನೆ ಇದು. ಈ ಪ್ರಕರಣ ಹೇಗೆ ಶುರುವಾಯಿತು, ಏನೆಲ್ಲ ಆಯ್ತು, ಹಣದ ವಹಿವಾಟು ಹೇಗೆ ನಡೀತು, ಇದೆಲ್ಲದರ ಬಗ್ಗೆ ಸಾಕಷ್ಟು ಡೀಟೇಲ್ಸ್ ಇಲ್ಲಿ ತನಕ ನೋಡಿದ್ದೀವಿ. ಇದು ಅದರ ಮುಂದುವರೆದ ಭಾಗ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನರಸಿಂಹಮೂರ್ತಿ ಇದ್ದಾರೆ ಸಂಪರ್ಕದಲ್ಲಿ. ನರಸಿಂಹಮೂರ್ತಿ, ಬಳ್ಳಾರಿ ನಗರ, ಗ್ರಾಮಾಂತರ, ಸಂಡೂರು ಎಲ್ಲ ಭಾಗಗಳಲ್ಲೂ ಕೂಡ ದಾಳಿ ಆಗಿದೆ. ಸದ್ಯಕ್ಕೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ? ಎಕ್ಸಾಕ್ಟ್ಲಿ ಎಲ್ಲೆಲ್ ಕಡೆ ದಾಳಿ ಆಗಿದೆ ಈಗ?
ಶ್ವೇತಾ, ಈಗಾಗಲೇ ಹೇಳಿದಂತೆ ವಾಲ್ಮೀಕಿ ಹಗರಣದ ಅಂದ್ರೆ ವಾಲ್ಮೀಕಿ ನಿಗಮದಲ್ಲಿ ಏನು ಕೊಳ್ಳೆ ಹೊಡೆದಿರ್ತಕ್ಕಂಥ 87 ಕೋಟಿ ಹಣಕ್ಕೆ ಸಂಬಂಧಪಟ್ಟಂತೆ ಏನು ಇವತ್ತು ಇಡಿ ಅಧಿಕಾರಿಗಳು ಬೆಂಗಳೂರು, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಹಲವು ಕಡೆಗಳಲ್ಲಿ ಪ್ರಮುಖವಾಗಿ ದಾಳಿ ಮಾಡಿದ್ದಾರೆ. ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ನಿಗಮದ ಹಣದಲ್ಲಿ ಅಂದ್ರೆ 21 ಕೋಟಿಗೂ ಹೆಚ್ಚು ಹಣವನ್ನು ಜನರಿಗೆ ಹಂಚಲಾಗಿತ್ತು ಅನ್ನೋಂಥ ಮಾಹಿತಿ ಮೇರೆಗೆ ಇದೀಗ ದಾಳಿ ನಡೆದಿದೆ ಅನ್ನೋಂಥ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಈಗಾಗಲೇ ಅಂತೆ ತನಿಖೆಯ ಭಾಗವಾಗಿ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಈಗಾಗಲೇ ಬಂಧನಕ್ಕೊಳಪಡಿಸಲಾಗಿತ್ತು. ಆ ಸಂದರ್ಭದಲ್ಲಿ ಈ ಮಾಹಿತಿ ಹೊರಗೆ ಬಂದಿತ್ತು. ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಬಳಕೆ ಮಾಡಿದ್ದಾರೆ ಅನ್ನೋಂಥ ಮಾಹಿತಿ ಇದೀಗ ನಾಗೇಂದ್ರ ಅವರ ಬಂಧನದ ವೇಳೆ ಪತ್ತೆಯಾಗಿತ್ತು. ಇದೀಗ ಅದರ ಮುಂದುವರೆದ ಭಾಗವಾಗಿ ಬಳ್ಳಾರಿ ನಗರ ಶಾಸಕ, ಗ್ರಾಮಾಂತರ ಶಾಸಕ ನಾಗೇಂದ್ರ ಮತ್ತು ಕಂಪ್ಲಿ ಶಾಸಕ ಗಣೇಶ್ ಮತ್ತು ಕೂಡ್ಲಿಗಿಯ ಶಾಸಕ NT Srinivas ಸೇರಿದಂತೆ ಸಂಸದ ತುಕಾರಾಂ ಅವರ ಮನೆ ಮತ್ತು ಕಚೇರಿ ಮೇಲೆ ದಾಳಿ ಮಾಡುವ ಮೂಲಕ ಏಕಕಾಲಕ್ಕೆ ಅಂದ್ರೆ ನಾಲ್ಕಾರು ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡುವ ಮೂಲಕ ಏನು ಅಕ್ರಮ ಹಣದ ವಹಿವಾಟು ಯಾವ ರೀತಿ ಆಗಿತ್ತು, ಯಾವ ರೀತಿ ಎಲ್ಲ ಹಂಚಿಕೆ ಮಾಡಲಾಗಿತ್ತು, ಅಂದ್ರೆ ಹಣವನ್ನು ಯಾರು ಕೂಡ ನೇರವಾಗಿ ಹಂಚೋದಕ್ಕೆ ಆಗೋದಿಲ್ಲ. ಹೀಗಾಗಿ ಶಾಸಕರ ಮೂಲಕ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಹಣವನ್ನು ಒಂದಷ್ಟು ಶಾಸಕರಿಗೆ ಹಂಚಿಕೆ ಮಾಡಲಾಗಿತ್ತು. ಹಂಚಿಕೆ ಮಾಡಿರ್ತಕ್ಕಂಥ ಹಣವನ್ನು ಜನರಿಗೆ ಇಂತಿಷ್ಟು ಅಂತ ಹೇಳಿ ವಹಿವಾಟು ಮಾಡಲಾಗಿತ್ತು. ಇದರ ಬಗ್ಗೆ ಕಳೆದ ಬಾರಿ ಅಂದ್ರೆ ಇನ್ಸಿಡೆಂಟ್ ಆದಾಗ ಮಾಜಿ ಸಚಿವ ನಾಗೇಂದ್ರ ಮೇಲೆ ದಾಳಿ ಮಾಡಿದಾಗ ಅವರ PA ಆಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರ ಮೊಬೈಲ್ ಅಲ್ಲಿ ಒಂದು ಸ್ಲಿಪ್ ಸಿಗುತ್ತೆ. ಅಂದ್ರೆ ಇಂತಿಂತ ಶಾಸಕರೇ ಇಷ್ಟಿಷ್ಟು ಕೋಟಿ ಹಣವನ್ನು ಕೊಟ್ಟಿದ್ದು, ಪ್ರತಿಯೊಬ್ಬ ಮತದಾರರಿಗೆ 200 ರೂಪಾಯಿ ಅಂತೆ ಹಂಚಲಾಗಿತ್ತು ಅನ್ನೋಂಥ ಒಂದು ಸಣ್ಣದಂತ ಸ್ಲಿಪ್ ಸಿಗುತ್ತೆ. ಆ ಸ್ಲಿಪ್ ಮಾದರಿ ಆ ಮೊಬೈಲ್ ಅಲ್ಲಿ ಸಿಕ್ಕಂತ ಒಂದು ಸಣ್ಣ ಸ್ಲಿಪ್ ನ ಆಧಾರದಲ್ಲಿ ಇದೆಲ್ಲವೂ ಕೂಡ ದಾಳಿ ನಡೆಯುತ್ತೆ. ಆಗ್ಲೂ ಕೂಡ ಅಂದ್ರೆ ಮಾಜಿ ಸಚಿವ ನಾಗೇಂದ್ರ ಅವರ ಮನೆ ಮೇಲೆ ದಾಳಿ ಮಾಡಿದಾಗ ಮತ್ತು ಅವರ ಆಪ್ತ ಸಹಾಯಕ ವಿಜಯ್ ಕುಮಾರ್ ಅವರ ಮನೆ ಮೇಲೆ ದಾಳಿ ಮಾಡಿದಾಗ ಸಿಕ್ಕಂತ ಮಾಹಿತಿಯ ಮೇರೆಗೆ ಇದೀಗ ಅದರ ಮುಂದುವರೆದ ಭಾಗವಾಗಿ ಮತ್ತಷ್ಟು ದಾಳಿಯನ್ನು ಮಾಡಲಾಗಿದೆ. ಪ್ರಮುಖವಾಗಿ ಅಂತಂದ್ರೆ ಆ ಪ್ರಮುಖ ಆರೋಪಿ ಸ್ಥಾನದಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರು ಇದ್ರು ಕೂಡ ಅದರ ಹಂಚಿಕೆಯ ಭಾಗವಾಗಿ ಬೇರೆ ಬೇರೆ ಶಾಸಕರು ಮತ್ತು ಸಂಸದ ತುಕಾರಾಂ ಅವರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರು. ಅಂದ್ರೆ ಹಣವನ್ನು ಪಡೆಯೋದಷ್ಟೇ ಅಲ್ಲದೆ ಹಣವನ್ನು ಯಾರೆಲ್ಲ ವಹಿವಾಟು ಮಾಡಿದ್ರು ಅವರೆಲ್ಲರೂ ಕೂಡ ಆರೋಪಿ ಸ್ಥಾನದಲ್ಲಿ ಇರಬಹುದು ಅನ್ನೋಂಥ ಮಾಹಿತಿ ಮೇರೆಗೆ ಇದೀಗ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. 8 ತಂಡಗಳಾಗಿ ಏನು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗೆ ಬಂದಿರತಕ್ಕಂಥ ಅಧಿಕಾರಿಗಳು ಬೆಳಗ್ಗೆ 4:30-5 ಗಂಟೆಗೆ ಶಾಸಕ ಸಂಸದರ ಮನೆ ಮೇಲೆ ಏಕಕಾಲಕ್ಕೆ ದಾಳಿ ಮಾಡುವ ಮೂಲಕ ಒಂದು ಅಚ್ಚರಿಯ ಬೆಳವಣಿಗೆ, ಕಳೆದ ಒಂದು ವರ್ಷದ ಬಳಿಕ ಮತ್ತೊಂದು ಅಚ್ಚರಿಯ ಇಡಿಯ ಬೆಳವಣಿಗೆ ಅಂತ ಇಲ್ಲಿ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಓಕೆ,
ಶ್ವೇತಾ.
Thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.